ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome back to Nimminda Nimagagi YouTube channel. ಇವತ್ತು ನಾನು ಮನೆಯಲ್ಲಿ ಮೊಮೊಸ್ ಮತ್ತು ಅದ್ರ ಜೊತೆಗೆ ಚಟ್ನಿನ ಮಾಡಿದ್ದೆ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿ ಬಂದಿತ್ತು, ಆಚೆ ತಿಂತೀವಲ್ಲ ಅದೇ ಥರ ಟೇಸ್ಟ್ ಇತ್ತು. ಆ ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ, ಇಲ್ಲಿ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ನಾನಿಲ್ಲಿ ಮೈದಾ ಹಿಟ್ಟನ್ನು ಕಲಸಿ ಇಟ್ಕೊಳ್ತಾ ಇದ್ದೀನಿ. ಆ ಮೈದಾ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಎಣ್ಣೆನ ಹಾಕಿ ಚೆನ್ನಾಗಿ ಕಲಸಿ ನೆನೆಯೋಕ್ಕೆ ಬಿಟ್ಬಿಡ್ತೀನಿ 10 ನಿಮಿಷ. ನಂತರ ನಾನಿಲ್ಲಿ ಚಟ್ನಿ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕುದಿಯೋ ನೀರಿಗೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ ನಂತರ ಅದಕ್ಕೆ ಟೊಮೆಟೊನ ಹಾಕ್ತಾ ಇದ್ದೀನಿ. 3 ಟೊಮೆಟೊನ ಯೂಸ್ ಮಾಡ್ತಾ ಇದ್ದೀನಿ ನಾನಿಲ್ಲಿ. ನೋಡಿ, ಟೊಮೆಟೊನ ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ. ಹೀಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಸಿಪ್ಪೆನ ತೆಗಿತೀನಿ ನಾನು, ಈಸಿಯಾಗಿ ಬರುತ್ತೆ, ಹಾಗಾಗಿ ಕಟ್ ಮಾಡ್ಕೊಂಡಿದ್ದೀನಿ. 3 ಟೊಮೆಟೊನ ಇದ್ರ ಜೊತೆಗೇನೆ ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಬಿಡ್ತೀನಿ. ನಂತರ ಇದು ಕುದ್ದ ನಂತರ ಇದಕ್ಕೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ಇದನ್ನು ಗ್ರೈಂಡ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲಿಗೆ ನಾನಿಲ್ಲಿ ಈ ಟೊಮೆಟೊನ ಸ್ವಲ್ಪ ತಣ್ಣಗಿರೋ ನೀರಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಈ ಟೊಮೆಟೊದು ಸಿಪ್ಪೆನ ನಾವು ತೆಗಿಬೇಕು, ಇಲ್ಲ ಅಂದರೆ ಸಿಪ್ಪೆ ಸಿಪ್ಪೆ ಹಾಗೆ ಉಳ್ಕೊಂಡ್ಬಿಡುತ್ತೆ ಗ್ರೈಂಡ್ ಮಾಡಿದಾಗ. ನೋಡಿ, ಇಲ್ಲಿ ಸಿಪ್ಪೆನ ತೆಗೆದುಬಿಡ್ತೀನಿ ಇದನ್ನು. ಹಾಂ, ಇಲ್ಲಿದೆ ನೋಡಿ, ಈ ಸಿಪ್ಪೆನ ಎಲ್ಲಾನು ತೆಗೆದುಬಿಡ್ತೀನಿ ನೀಟಾಗಿ.
ತುಂಬಾ ಹಣ್ಣಾಗಿರುವಂಥ ಟೊಮೆಟೊನ ಯೂಸ್ ಮಾಡಬೇಕಿದಕ್ಕೆ, ಅಂದರೆ ಕೆಂಪಗಾಗಿ ತುಂಬಾ ಹಣ್ಣಾಗಿರಬೇಕು ಟೊಮೆಟೊ, ಅಂದಾಗ ಮಾತ್ರ ತುಂಬಾ ರುಚಿಯಾಗುತ್ತೆ.
ಟೊಮೆಟೊ ಜಾಸ್ತಿ ಯೂಸ್ ಮಾಡ್ಕೊಂಡಷ್ಟು ಇದು ಚಟ್ನಿ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಾಯ್ಲ್ ಆಗಿದೆ ಅಂತ. ಹೀಗೆ ಇದು ಬಾಯ್ಲ್ ಆಗಬೇಕು, ಅಂದಾಗಲೇ ಚಟ್ನಿ ಚೆನ್ನಾಗಿ ಬರೋದು. ನೋಡಿ, ಟೊಮೆಟೊನು ಕೂಡ ಅದಕ್ಕೆ ಹಾಕಿ ಗ್ರೈಂಡ್ ಮಾಡ್ತೀನಿ. ಟೊಮೆಟೊನ ನೀವು ಇನ್ನೂ ಒಂದೆರಡು ಜಾಸ್ತಿ ಹಾಕೋಬೋದು, ತುಂಬಾ ಟೇಸ್ಟಾಗಿರುತ್ತೆ ಟೊಮೆಟೊ. ಖಾರ ಚಟ್ನಿ ಖಾರ ಬೇಕಂದರೆ ನಿಮಗೆ ಖಾರವಾಗಿರುವಂಥ ರೆಡ್ ಕಲರ್ ಚಿಲ್ಲಿನ ಯೂಸ್ ಮಾಡ್ಕೋಬೋದು. ಇದಕ್ಕೆ ನಾನು ಶುಂಠಿ, ಬೆಳ್ಳುಳ್ಳಿ ಮತ್ತು ಸಾಲ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ತೀನಿ. ಮತ್ತು ಇದಕ್ಕೆ ಟೇಸ್ಟ್ ಆಗಿರಲಿ ಅಂತ ನಾನು ಇಲ್ಲಿ ಟೊಮೆಟೊ ಸಾಸನ್ನು ಕೂಡ ಹಾಕ್ತಾ ಇದ್ದೀನಿ. ಟೊಮೆಟೊ ಸಾಸ್ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಆಗಿರುತ್ತೆ ಅಂತ ಇಲ್ಲಿ ಹಾಕಿರೋದು. ನೋಡಿ, ಗ್ರೈಂಡ್ ಮಾಡಿದ ತಕ್ಷಣ ಹೀಗಾಗಿದೆ. ಸೇಮ್ ಆಚೆ ತಿಂತೀವಲ್ಲ ಹಾಗೆ ಆಗಿತ್ತು ಇದು ಚಟ್ನಿ, ಅಷ್ಟೇ ಟೇಸ್ಟ್ ಆಗಿತ್ತು ಕೂಡ. ನಂತರ ನಾನಿಲ್ಲಿ ಒಂದು ಚಿಕ್ಕ ಬಾಣಲೆಗೆ ಆಯಿಲ್ ಹಾಕ್ಕೊಂಡು ಆ ಗ್ರೈಂಡ್ ಮಾಡಿಟ್ಕೊಂಡಿರ್ತೀನಲ್ಲ, ಆ ಗ್ರೈಂಡ್ ಮಾಡಿಟ್ಕೊಂಡಿರೋದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಬಿಡ್ತೀನಿ ಈ ಚಟ್ನಿನ. ಕೆಲವೊಬ್ಬರು ಹಾಗೇನೆ ಕೂಡ ತಿಂತಾರಂತೆ ಈ ಚಟ್ನಿನ. ನಾನು ಯಾವಾಗ್ಲೂ ಹೀಗೆ ಮಾಡೋದು. ಆಯಿಲಲ್ಲಿ ಸ್ವಲ್ಪ ಆಯಿಲ್ ಹೀಟ್ ಮಾಡಿ ಆಯಿಲಲ್ಲಿ ಇದು ಗ್ರೈಂಡ್ ಮಾಡಿ ಇಟ್ಕೊಂಡಿರೋದನ್ನು ಹಾಕಿ ಚೆನ್ನಾಗಿ ಕುದಿಸ್ಬಿಡ್ತೀನಿ. ಅಂದಾಗ್ಲೇ ಇದು ಟೇಸ್ಟ್ ಜಾಸ್ತಿ ಅನಿಸೋದು. ಹಾಗೆ ತಿಂದರೆ ನನಗೆ ಟೇಸ್ಟ್ ಅನಿಸಲ್ಲ, ಹಾಗಾಗಿ ಹೀಗೆ ಮಾಡೋದು ನಾನು.
ನೋಡಿ, ಫೈನಲ್ ಆಗಿ ಹೀಗೆ ಬಂದಿದೆ. ಕನ್ಸಿಸ್ಟೆನ್ಸಿನೂ ಕೂಡ ಇಷ್ಟೇ ಇರಬೇಕು. ನಾವು ಆಚೆ ತಿಂತೀವಲ್ಲ ಅವಾಗೆಲ್ಲ ಈಗ ಕನ್ಸಿಸ್ಟೆನ್ಸಿ ಇಷ್ಟೇ ಇರುತ್ತೆ. ತುಂಬಾ ಕಾಸ್ಟ್ಲಿ ಆಗಿರುತ್ತೆ ಮತ್ತು ಸ್ವಚ್ಛವಾಗಿ ಇರೋದಿಲ್ಲ ಕೂಡ ಆಚೆ ತಿಂದರೆ. ಮನೆಯಲ್ಲಿ ಸ್ವಲ್ಪ ಟೈಮ್ ತಗೊಂಡು ಮಾಡಿದ್ರೆ ನಮಗೆ ಸ್ವಚ್ಛತೆನೂ ಕೂಡ ಆಗಿರುತ್ತೆ ಮತ್ತು ನಮಗೆ ತಿಂದರೆ ನಮ್ಗೆ ಯಾವ ಥರ ಟೇಸ್ಟ್ ಬೇಕೋ ಆ ಥರ ನಾವು ಮಾಡ್ಕೋಬೋದು. ಸ್ವಲ್ಪ ಹುಳಿ ಹುಳಿಯಾಗಿದ್ದರೆ ನೀವು ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲನೂ ಕೂಡ ಆ್ಯಡ್ ಮಾಡ್ಕೋಬೋದು. ಇದು ಚಟ್ನಿ ಅಂತೂ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ನಾನು ಇದು ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಮೈದಾ ಹಿಟ್ಟು. ನಂತರ ನಾನಿಲ್ಲಿ ಕ್ಯಾಬೇಜ್, ಇದು ಟೊಮೆಟೊ ಅಲ್ಲ, ಇದು capsicum, red capsicum, yellow capsicum, green capsicum, carrot, cut ಮಾಡಿರುವಂಥ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರುವಂಥ ಆನಿಯನ್ನು, ಗ್ರೀನ್ ಚಿಲ್ಲಿ, ಶುಂಠಿ ಇಷ್ಟನ್ನು ತಗೊಂಡಿದ್ದೀನಿ. ಇವಾಗ ಎಲ್ಲವನ್ನೂ ಕೂಡ ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕೊಂಡು ಮಿಕ್ಸ್ ಮಾಡ್ತೀನಿ. ಯಾಕಂದ್ರೆ ಮಿಕ್ಸ್ ಮಾಡೋ ಕಾರಣ ಇಷ್ಟೇ, ಇದಕ್ಕೆ ನಾವು ಸಾಲ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇಡಬೇಕು ಇದನ್ನ. ಅಂದ್ರೆ ಇದರಲ್ಲಿ ನೀರಿನ ಅಂಶ ಬಿಟ್ಕೊಳುತ್ತಲ್ಲ, ಆ ನೀರಿನ ಅಂಶನ ಇದರಿಂದ ಹಿಂಡಿ ಹಿಂಡಿ ತೆಗಿಬೇಕು. ನೋಡಿ, ಇವಾಗ ನಾನು ಮಿಕ್ಸ್ ಮಾಡಿದ್ದೀನಿ. ನೀರಿನ ಅಂಶ ಇದ್ರೆ ಮೊಮೊಸ್ ಅಲ್ಲಿ ಫಿಲಪ್ ಮಾಡಿ ಬೇಯಕ್ಕೆ ಇಡ್ತೀವಲ್ಲ, ಅವಾಗೆಲ್ಲ ಮೆತ್ತ ಮೆತ್ತಗೆ ಆಗ್ಬಿಡುತ್ತೆ. ಹಾಗಾಗಿ ಇದರಲ್ಲಿರುವಂಥ ನೀರಿನ ಅಂಶನ ಹಿಂಡಿ ತೆಗಿಬೇಕು. ನೋಡಿ, ಇಲ್ಲಿ ಹಿಂಡಿ ಹಿಂಡಿ ತೆಗಿತಾ ಇದ್ದೀನಿ ನಾನು ಇದರಲ್ಲಿ ಇರೋ ನೀರಿನ ಅಂಶನ. ಇಲ್ಲ, ಈ ಪ್ರೊಸೆಸನ್ನು ನೀವು ಖಂಡಿತ ಸ್ಕಿಪ್ ಮಾಡಬೇಡಿ. ನಾವು ಸಾಲ್ಟ್ ಹಾಕಿ ಇಟ್ಟಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ನೀರು ಬಿಟ್ಕೊಂಡಿರುತ್ತೆ. ನೋಡಿ, ಫೈನಲ್ ಆಗಿ ಎಲ್ಲವನ್ನು ಕೂಡ ನೀರನ್ನು ತೆಗ್ದಿದ್ದೀನಿ. ಇಷ್ಟು ನೀರು ತೆಗ್ದಿದ್ದೀನಿ ಇದರಲ್ಲಿ ನಾನು. ನಂತರ ನಾನಿಲ್ಲಿ ಮತ್ತೊಂದು ಬಾಣಲೆನಲ್ಲಿ ಆಯಿಲ್ ಹೀಟ್ ಮಾಡಿಕೊಂಡು ಆ ಆಯಿಲ್ಗೆ ಸ್ವಲ್ಪ ಗ್ರೀನ್ ಚಿಲ್ಲಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಗ್ರೀನ್ ಚಿಲ್ಲಿ ಮತ್ತು ಶುಂಠಿ ಎರಡನ್ನೂ ಕೂಡ ಹಾಕ್ತೀನಿ. ಎರಡು ಸ್ವಲ್ಪ ಫ್ರೈ ಆದ ತಕ್ಷಣ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಎಲ್ಲ ತರಕಾರಿಗಳನ್ನು, ಅವನ್ನ ಹಾಕ್ತೀವಿ. ಇದಕ್ಕೆ ಟೊಮೆಟೊ ಹಾಕಬಾರ್ದು. ಮತ್ತು ಟೊಮೆಟೊ ಅನ್ಕೋಬೇಡಿ, ಅದು ಟೊಮೆಟೊ ಅಲ್ಲ, ಅದು ರೆಡ್ ಕ್ಯಾಪ್ಸಿಕಮ್. ನಾನು 3 ಥರ ಕ್ಯಾಪ್ಸಿಕಮ್ ಇದರಲ್ಲಿ ಯೂಸ್ ಮಾಡಿದ್ದೀನಿ, ರೆಡ್ಡು, ಯೆಲ್ಲೋ ಮತ್ತು ಗ್ರೀನ್. ನೋಡಿ, ಫೈನಲ್ ಆಗಿ ಮೇಲ್ಗಡೆ ನಾನು ಸ್ವಲ್ಪ ಪೆಪ್ಪರ್ ಪೌಡರನ್ನು ಹಾಕ್ತಾ ಇದ್ದೀನಿ, ಯಾಕೆಂದರೆ ತುಂಬಾ ರುಚಿ ಅನಿಸುತ್ತೆ ಪೆಪ್ಪರ್ ಹಾಕಿದ್ರೆ. ನಂತರ ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಉಳ್ಳಿನ ಮಾಡಿಕೊಂಡು ಆ ಉಳ್ಳಿನ ಈ ಥರ ರೌಂಡ್ ಶೇಪಲ್ಲಿ ಲಟ್ಟಿಸ್ತಾ ಇದ್ದೀನಿ.
ನಂತರ ಅದಕ್ಕೆ ನಾನು ಬೇಯಿಸಿಟ್ಕೊಂಡಿರ್ತೀನಲ್ಲ ತರಕಾರಿ, ಆ ತರಕಾರಿನ ಇದಕ್ಕೆ ಫಿಲಪ್ ಮಾಡಿ ಮೊಮೊಸ್ ಶೇಪಲ್ಲಿ ಇದನ್ನು ಮಡಚಿಬಿಡ್ತೀನಿ. ನೋಡಿ, ಫೋಲ್ಡ್ ಮಾಡೋದನ್ನು ಕೂಡ ನೀಟಾಗಿ ತೋರಿಸ್ತೀನಿ. ಈ ಥರ ಫೋಲ್ಡ್ ಮಾಡ್ತೀನಿ. ಹೀಗೆ ಎಲ್ಲವನ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನೋಡಿ, ಹೀಗೆ ಇರುತ್ತಲ್ವ, ಇದರಲ್ಲಿ ಶೇಪ್ಸ್ ಕೂಡ ಮಾಡ್ಕೊಳ್ತಾರೆ. ನಾನು ಇದೇ ಒಂದೇ ಥರ ಶೇಪ್ ಮಾಡಿರೋದು. ನೋಡಿ, ಈ ಥರ ಎಲ್ಲವನ್ನು ಕೂಡ ಒಮ್ಮೆ ಮಾಡಿ ಇಟ್ಕೊಂಡು ನಂತರ ಅದನ್ನು ನಾವು ಈ ಮೊಮೊಸನ್ನು ನಾವು ಎಣ್ಣೆಯಲ್ಲಿ ಫ್ರೈ ಕೂಡ ಮಾಡ್ಬೋದು, ಆಯಿಲ್ ಫ್ರೈ. ಇದನ್ನು ನಾವು ಸ್ಟೀಮ್ ಕೂಡ ಮಾಡ್ಬೋದು. ನಾನಿಲ್ಲಿ ಆಯಿಲ್ ಫ್ರೈ ಮಾಡ್ತಾ ಇಲ್ಲ, ಇದನ್ನು ನಾನು ಸ್ಟೀಮ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೋಯಾ ಚಂಕ್ಸನ್ನು ಯೂಸ್ ಮಾಡಿಕೊಂಡು ಕೂಡ ಮೊಮೊಸನ್ನು ಮಾಡ್ತಾರೆ. ಆ ರೆಸಿಪಿನೂ ಬೇಕಂದರೆ ನಿಮಗೆ ಹೇಳಿ ನಾನು ಶೇರ್ ಮಾಡ್ತೀನಿ. ಸೋಯಾ ಚಂಕ್ಸ್ ಯೂಸ್ ಮಾಡಿಕೊಂಡು ಮೊಮೊಸ್ ರೆಸಿಪಿ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಆ ಪಾತ್ರೆ ಮೇಲ್ಗಡೆ ಹೋಲ್ ಹೋಲಾಗಿರುತ್ತಲ್ವ, ಆ ಪಾತ್ರೆನ ಇಟ್ಕೊಂಡು ಅದಕ್ಕೆ ಆಯಿಲ್ ಹಚ್ಚಿ ಅದರ ಮೇಲ್ಗಡೆ ನಾನು ಈ ಮೊಮೊಸನ್ನು ಇಡ್ತಾ ಇದ್ದೀನಿ. ಆಯಿಲ್ ಹಚ್ಚೋ ಕಾರಣ ಇಷ್ಟೇ, ಅದು ಅಂಟ್ಕೊಳ್ಳೋದಿಲ್ಲ. ಹಾಗಾಗಿ ಇವೆಲ್ಲವನ್ನು ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 10 ಮಿನಿಟ್ಸ್ ಬಾಯ್ಲ್ ಮಾಡಿದ್ರೆ ಇದು ಚೆನ್ನಾಗಿ ಬಾಯ್ಲ್ ಆಗುತ್ತೆ, ಸ್ಟೀಮ್ ಆಗುತ್ತೆ. ಚೆನ್ನಾಗಿ ಸ್ಟೀಮ್ ಆದ್ರೇ ಇದು ರುಚಿಯಾಗಿರುತ್ತೆ. ಯಾಕಂದರೆ ಮೈದಾ ಹಿಟ್ಟಲ್ವಾ, ಈ ಮೈದಾ ಹಿಟ್ಟು ಬದಲಿಗೆ ನೀವು ಚಪಾತಿ ಹಿಟ್ಟನ್ನು ಕೂಡ ಯೂಸ್ ಮಾಡ್ಕೋಬೋದು. ಸ್ವಲ್ಪ ಕಲರ್ ಬ್ರೌನ್ ಆಗುತ್ತೆ ಅಷ್ಟೇ, ವೈಟ್ ಆಗಿ ಬರೋದಿಲ್ಲ. ಯಾವಾಗಾದ್ರೂ ಒಂದ್ಸರಿ ತಿಂತೀವಲ್ಲ, ಹಾಗಾಗಿ ನಾನಿಲ್ಲಿ ಮೈದಾ ಹಿಟ್ಟನ್ನೇ ಉಪಯೋಗಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಮೊಮೊಸ್, ತುಂಬಾ ಟೇಸ್ಟ್ ಆಗಿತ್ತು. ಖಂಡಿತ ನೀವು ಮನೆಯಲ್ಲಿ ಟ್ರೈ ಮಾಡಿ ಇದನ್ನು. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ವಿಡಿಯೋ ನೋಡಿದ ನಂತರ ಖಂಡಿತ ಈ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.